ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನಾನು ನಿಮಗೆ ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಯಾವ ಯಾವ ತರಹದ ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ ಹಾಕುತ್ತಾರೆ ಮತ್ತು ನಮ್ಮ ಬಳಿ ಅಕೌಂಟ್ಗಳು ಯಾವ್ಯಾವ ತೆಗೆದುಕೊಡುತ್ತಾರೆ, ಯಾವ್ಯಾವ ಅಪ್ಲಿಕೇಶನ್ ಹಾಕ್ತಾರಪ್ಪ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಬಳಿ ಯಾವ್ಯಾವ ಥರದ ಅಪ್ಲಿಕೇಶನ್ ಹಾಕುತ್ತಾರಪ್ಪ ಅಂದರೆ, ಮೊದಲನೆಯದು ಕಾಸ್ಟ್ ಆ್ಯಂಡ್ ಇನ್ಕಮ್, ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್, ಮತ್ತು ಅದೇ ಆಧಾರ್ ಕಾರ್ಡ್ನಲ್ಲಿ ಫಾದರ್ ನೇಮ್ ಚೇಂಜ್, ಅಂದರೆ ಇವಾಗ ಒಂದೆರಡು ಅಕ್ಷರ ಮಿಸ್ಟೇಕ್ ಆಗಿರುತ್ತಲ್ಲ, ಆ ಅಕ್ಷರಗಳು ಅಂದ್ರೆ ಆ ಹೆಸರು ಸರಿಪಡಿಸುವುದು. ಅದೇ ರೀತಿ ಮತ್ತು ನಮ್ಮ ಬಳಿ SBI zero account ಹಾಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಸೇವಿಂಗ್ ಅಕೌಂಟ್ ಜೀರೋ ಅಕೌಂಟ್ ಅನ್ನು ತೆಗೆದುಕೊಡುತ್ತಾರೆ. ಮತ್ತು ಇನ್ನು ಹಲವಾರು ಅಪ್ಲಿಕೇಶನ್ ಹಾಕುತ್ತಾರೆ. ಮತ್ತು UDID card ಮತ್ತು ಓಲ್ಡ್ ಏಜ್ ಪೆನ್ಷನ್ ಹಾಗೆ ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಕೂಡ ತೆಗೆದುಕೊಡುತ್ತಾರೆ ಸ್ನೇಹಿತರೆ. ಮತ್ತು ಇನ್ನೂ ಹಲವಾರು ಆನ್ಲೈನ್ ಅಪ್ಲಿಕೇಶನ್ ಕೂಡ ಹಾಕುತ್ತಾರೆ. ಮತ್ತು ಕಾಸ್ಟ್ ಆ್ಯಂಡ್ ಇನ್ಕಮ್ ಅಪ್ಲಿಕೇಶನ್ ಹಾಕಲು ಬೇಕಾಗಿರುವಂತಹ ದಾಖಲೆಗಳೇನಪ್ಪ ಅಂದರೆ, ನಿಮ್ಮದು ಒಂದು ಫೋಟೋ, TC, Aadhaar card ಇದ್ದರೆ ಸಾಕು, ಕಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಳಬಹುದು. ಮತ್ತು ಅದೇ ರೀತಿ ಅಕೌಂಟ್ SBIನಲ್ಲಿ ಜೀರೋ ಅಕೌಂಟ್ ತೆಗೆಯಬೇಕಾದ್ರೆ ಬೇಕಾಗುವಂಥ ದಾಖಲೆ ನಿಮ್ಮದು ಎರಡು photo, Aadhaar card, PAN card ಇದ್ದರೆ ಸಾಕು, SBIಯಲ್ಲಿ ಜೀರೋ ಅಕೌಂಟನ್ನು ತೆಗೆದುಕೊಳ್ಳಬಹುದು. ಮತ್ತು ಅದೇ SBIದಲ್ಲಿ ಅಂದರೆ 10 ವರ್ಷ ಮೇಲ್ಪಟ್ಟು ವಿದ್ಯಾರ್ಥಿಗಳಿಗೆ ಅಕೌಂಟ್ ತೆಗೆಯಬೇಕಾದರೆ ಬೇಕಾಗುವಂಥ ದಾಖಲೆಗಳು ಅವರ ಎರಡು photo, Aadhaar card, birth certificate ಮತ್ತು ಫ್ಯಾಮಿಲಿ ಅದರ ಅಥವಾ ತಂದೆಯವರ ತಾಯಿಯರ ವೋಟರ್ ID ಇದ್ದರೆ ಸಾಕು, ಅವ್ರದ್ದು ಕೂಡ ಒಂದು ಜೀರೋ ಅಕೌಂಟ್ SBIದಲ್ಲಿ ತೆಗೆದುಕೊಳ್ಳಬಹುದು. ಅದೇ ರೀತಿ ಈಗ ಬ್ಯಾಂಕ್ ಆಫ್ ಬರೋಡಾ, ಈ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಜೀರೋ ಅಕೌಂಟ್ ಮತ್ತು ಸೇವಿಂಗ್ ಅಕೌಂಟ್ ತೆಗೆಯಲು ಬೇಕಾಗುವಂಥ ದಾಖಲೆಗಳು, ಜೀರೋ ಅಕೌಂಟ್ ತೆಗೆಯಬೇಕಾದ್ರೆ ಬೇಕಾಗುವಂಥ ದಾಖಲೆಗಳು 3 photo, Aadhaar card, PAN card ಇದ್ದರೆ ಸಾಕು, ನೀವು ಜೀರೋ ಅಕೌಂಟ್ ತೆಗೆದುಕೊಳ್ಳಬಹುದು. ಮತ್ತು ಸೇವಿಂಗ್ ಅಕೌಂಟ್ ಕೂಡ ಸೇಮ್ ಡಾಕ್ಯುಮೆಂಟ್, ಅಂದರೆ ಇವಾಗ 3 photo, Aadhaar card, PAN card ಇದ್ದರೆ ಸಾಕು, ಸೇವಿಂಗ್ ಅಕೌಂಟ್ ಕೂಡ ತೆಗೆದುಕೊಳ್ಳಬಹುದು. ಪ್ಯಾನ್ ಕಾರ್ಡ್ ಕೂಡ ತೆಗೆದುಕೊಡುತ್ತಾರೆ ಸ್ನೇಹಿತರೆ. ಮತ್ತೇನಪ್ಪ ಅಂದರೆ, ಡಿ ದೇವರಾಜ್ ಅರಸು ನಿಗಮದಿಂದ ಹಲವಾರು ಯೋಜನೆಗಳು ಬಿಟ್ಟಿರುತ್ತಾರಲ್ಲ, ಆ ಅಪ್ಲಿಕೇಶನ್ ಕೂಡ ಇಲ್ಲಿ ಹಾಕಿಕೊಂಡು ಹೋಗಬಹುದು. ಇನ್ನು ಹಲವಾರು ಅಪ್ಲಿಕೇಶನ್ ಕೂಡ ಹಾಕುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ ಹೆಚ್ಚು ಹೆಚ್ಚು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಮತ್ತು ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.